ನಮಸ್ತೆ ಸ್ನೇಹಿತರೆ, ಕಾಂತಾರ ಚಿತ್ರದ ಈ ಹಾಡು ಕರ್ಮದ ಕಲ್ಲನ್ನು ಲಿರಿಕ್ಸ್ ತುಂಬ ಇಷ್ಟ ಆಯಿತು, ಹಾಗಾಗಿ ಹಾಡುವಂಥ ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಕರ್ಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು, ಹಗೆಯಲಿ ಕೋವಿಗೆ ತಲೆ ಕೊಡ ಮರುಳರ ಗುಡಿಯಲಿ ದೈವವೋ ಕಾಯದು. ಕತ್ತಲನ್ನು ಮಣಿಸೋಕೆ ಹಚ್ಚಿ ಇಟ್ಟ ದೀಪ ಊರೂರನ್ನೇ ಸುಡುವಂತ ಜ್ವಾಲೆ ಆಯಿತೇನೋ. ಹಾ, ಅಜನೀಶ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಮ್ಯೂಸಿಕ್ನ ಈ ಸ ಈ ಎಲ್ಲ ಹಾಡುಗಳಿಗೂ ಕಂಪೋಸ್ ಮಾಡಿದ್ದಾರೆ. ಈ ಹಾಡನ್ನು ಮೊದಲು ನಾನು ಒಬ್ಬ ಫೀಮೇಲ್ ಹಿನ್ನೆಲೆ ಗಾಯಕರು ಹಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಒರಿಜಿನಲ್ ವಿಡಿಯೋ ನೋಡಿದ ಮೇಲೆ ತುಂಬ ಖುಷಿ ಆಯಿತು. ಒಬ್ಬರು ಮೇಲ್ ಕಂಪೋ ಹಿನ್ನೆಲೆ ಗಾಯಕರು ಹಾಡಿದ್ದಾರೆ. ಆ ವಿಡಿಯೋನ ನಾನು ನನ್ನ Cheluva Kannadiga for you YouTube channel ಕೂಡ ಶೇರ್ ಮಾಡಿದ್ದೀನಿ, ನೋಡಿ, ನಿಮ್ಗೆ ತುಂಬ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓ ಗರ್ಭದಲ್ಲಿ ಅದಗಾಯ ಹಣೆ ಬರಹ, ಬದುಕಿಡಿ ಮದ್ದು ಹುಡುಕಿ ಅಲೆದಾಡುವೆ, ಯಾರ ಜೊತೆ ಅರಿಯದೆ ನಿನ್ನ ಕಲಹ, ನಿನ್ನನ್ನೇ ನೀನು ಹುಡುಕಿ ಕಳೆದೋಗುವೆ. ನುಂಗಿಕೊಂಡರೂನು ಮಾಡೋ ಪಾಪನೆಲ್ಲ ಗಂಗೆ, ಬಿಟ್ಟು ಹೋಗುತ್ತಾಳೆ ಪಶ್ಚಾತ್ತಾಪ ನಂಗೆ ನಿಂಗೆ. ದರ್ಪದಲ್ಲಿ ಮೆರೆವಾಗ ತೊಟ್ಟ ಹೂವ ಮಾಲೆ ನಾಳೆಗೆ ಹೂ ಮುದುರಿ ಕುಣಿಕೆಯಾಗುದೇನೋ. ಹಾಡು ಪುಟ್ಟದಿದ್ರೂ ಎಷ್ಟು ಅರ್ಥಗರ್ಭಿತವಾಗಿದೆ ನಮ್ಮ ಈ ವಾಸ್ತವಕ್ಕೆ ಅಲ್ವಾ? ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. ತುಂಬ ಧನ್ಯವಾದ. ಶುಭರಾತ್ರಿ ಗೆಳೆಯರೇ.